Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತು ನೋಡಿ ನಾವು ಮಧ್ಯಾಹ್ನ ಊಟಕ್ಕೆ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡಿದ್ವಿ, ಎಣ್ಣೆಗಾಯಿ ಪಲ್ಯ ಅದು. ಆಮೇಲೆ ಸಾಯಂಕಾಲ ಚುನ್ಮರಿ ಒಗ್ಗರಣೆ ಹಾಕಿದ್ದೆವು ನಿನ್ನೆ. ನಮ್ಮ ಕಡೆ ಎಲ್ಲ ಆಲ್ ಟೈಮ್ ಫೇವ್ರೇಟ್. ಇವಾಗೆಲ್ಲ ತುಂಬ ಆಪ್ಷನ್ ಇದೆ ಸ್ನ್ಯಾಕ್ಸ್ಗೆ ಸಾಯಂಕಾಲ. ಬಟ್ ನಾವು ಚಿಕ್ಕವರಿದ್ದಾಗಿಂದನೂ ಹಿಡಿದು ಚುನ್ಮರಿ ಅಂದರೆ ಚಾ ಚುನ್ಮರಿ. ಸೊ ಗೊತ್ತು ಎಲ್ರಿಗೂ. ಒಂದ್ಸಲ ತೋರಿಸ್ತಾ ಇದ್ದೀನಿ, ಪ್ಲೀಸ್ ನೋಡಿ. ನಿಮಗೆ ಯಾವುದಾದ್ರೂ ಒಂದು ಪಾಯಿಂಟಲ್ಲಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ ನಮ್ಮ ಚಾನಲ್ನ. ಬನ್ನಿ ಇವಾಗ ಪಲ್ಯ ಮಾಡೋಣ.
ಸೊ ಸ್ನೇಹಿತರೆ, ಇಲ್ಲಿ ನೋಡಿ ಇವತ್ತು ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಎಣ್ಣೆಗಾಯಿ ಪಲ್ಯ. ನೋಡಿ, ಇದನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಶ್ ಆಗಿದೆ. ಇಲ್ಲಿ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿದ್ದೀನಿ, ಕರಿಬೇವು ಇದೆ ಒಗ್ಗರಣೆಗೆ. ಇಲ್ಲಿ ನೋಡಿ ಕೊಬ್ಬರಿನ ಹೆಚ್ಚಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಶೇಂಗಾ. ಸೊ ಇವಾಗ ಮೊದಲು ಈ ಡಬ್ಬುನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಕ್ಯಾಪ್ಸಿಕಮ್ನ ಜಸ್ಟ್ ಒಂಥರ ರೋಸ್ಟ್ ಆದಾಗ ಆಗಬೇಕದು, ತುಂಬ ಮೆತ್ತಗೆ ಮಾಡೋಕ್ಕೆ ಹೋಗಬೇಡಿ. ಎಣ್ಣೆಗಾಯಿ ಪಲ್ಯ ಅಂದರೆ ಸಾಕು, ತುಂಬಾ ರುಚಿಯಾಗಿರುತ್ತೆ. ನಾನು ಇದನ್ನು ಪ್ರಿಪೇರ್ ಮಾಡ್ತಾ ಇರೋದು ಲಂಚ್ಗೆ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮೇಲೆ ಸ್ವಲ್ಪ ಬೆಂದಂಗೆ ಆಗಬೇಕು, ಫ್ರೈ ಆಗಬೇಕು. ಒಂದೆರಡು ನಿಮಿಷ ಮುಚ್ಚಿಡೋಣ, ಆಗುತ್ತೆ ಸ್ನೇಹಿತರೆ. ಇದು ಫ್ರೈ ಆಗಬೇಕು. ಅಷ್ಟರಲ್ಲಿ ನಾವು ಕೊಬ್ಬರಿ ಮತ್ತು ಶೇಂಗಾನ ರುಬ್ಕೊಂಬಿಡೋಣ ಬನ್ನಿ. ಸೊ ನೋಡಿ ಸ್ನೇಹಿತರೆ, ಈ ಥರ ಆಗಿದೆ. ಕಲರ್ ಕೂಡ ಚೇಂಜ್ ಆಗುತ್ತೆ. ಸ್ವಲ್ಪ ಮೇಲ್ಗಡೆ ನೋಡಿ ಫ್ರೈ ಆದಾಗ ಬೇಕು ಅಂದರೆ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೋದು. ಆದರೆ ತುಂಬ ಮೆತ್ತಗಾದರೆ ಅದು ಅಷ್ಟು ರುಚಿ ಅನಿಸಲ್ಲ ಎಣ್ಣೆಗಾಯಲ್ಲಿ. ಸೊ ಅದಕ್ಕೆ ನೋಡಿ ನಾನು ಇಷ್ಟಕ್ಕೇ ತೆಗಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಎಣ್ಣೆಗಾಯಿ ಅಂದರೆ ಸ್ವಲ್ಪ ಎಣ್ಣೆ ಇರಬೇಕು. ನಾನಿಲ್ಲೊಂದು 4 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಬಿಸಿ ಆದಮೇಲೆ ನೋಡಿ ಸಾಸಿವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು ಹಾಕಬೇಕು. ನೋಡಿ ಈರುಳ್ಳಿ ಫ್ರೈ ಆಗಿದೆ. ಅರಿಶಿನ, ಖಾರ ರುಚಿಗೆ ತಕ್ಕಷ್ಟು ಖಾರ, ಮಸಾಲೆ ಪೌಡ್ರು 1ರಿಂದ 1.5 ಸ್ಪೂನ್. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ನೋಡಿ ಇದು ರುಬ್ಬಿರ್ತೀವಲ್ಲ ಶೇಂಗಾ ಕೊಬ್ಬರಿ, ಇದು ಒಂದೆರಡು ಸೆಕೆಂಡ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಅದನ್ನು ಅಷ್ಟೆ. ಫ್ರೈ ಮಾಡ್ಕೊಂಡು ನೀವು ತುಂಬಿ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಹೆಸರಾಗಿ ಮಾಡ್ತಿರೋದ್ರಿಂದ ತುಂಬ್ತಾ ಇಲ್ಲ, ಜಸ್ಟ್ ಇದು ಕೋಟ್ ಆದರೆ ಸಾಕು. ಇವಾಗ ನೋಡಿ ಇದಕ್ಕೆ ನೀರು ಸೇರಿಸ್ತಾ ಇದ್ದೀನಿ. ಡ್ರೈ ಆಗು ಮಾಡ್ಕೋಬೋದು ನೀವು. ಸೊ ನಾನಿಲ್ಲಿ ಅನ್ನಕ್ಕೆ ಮತ್ತು ಚಪಾತಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹೆಸರಾಗಿ ಮಾಡ್ಕೊಳ್ತೇನೆ. ಸೊ ನಂತರ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ನೋಡಿ ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹುಳಿ ಏನೂ ಹಾಕಿಲ್ಲ, ಅದಕ್ಕೆ ನೋಡಿ ಇಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ಸೊ ಇದನ್ನು ಕಿವುಚ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳೋದು ಅಷ್ಟೆ. ಸೊ ನೋಡಿ ಸ್ನೇಹಿತರೆ, ಇದು ಒಂದು ಕುದಿ ಕುದಿಬೇಕು, ಕುದ್ಮೇಲೆ ರೆಡಿ ಆಗುತ್ತೆ. ಮೇಲೆ ಸ್ವಲ್ಪ ಎಣ್ಣೆ ತಿಳ್ಕೊಂಡಂಗೆ ಆಗುತ್ತೆ. ಸೊ ಆವಾಗ ಇದನ್ನು ಆಫ್ ಮಾಡ್ಕೊಳ್ಳಿ. ಇದನ್ನು ಒಂದು 5 ನಿಮಿಷ ಮುಚ್ಚಿ ಬಿಟ್ಬಿಡೋಣ. ಅಷ್ಟರಲ್ಲಿ ನಾವು ಈ ಕಡೆ ಚಪಾತಿ ಮಾಡ್ತೀನಿ ಇವಾಗ. ಸೊ ನೋಡಿ ಸ್ನೇಹಿತರೆ, ಆಗಿದೆ. ಇವಾಗ ಮೇಲೆ ನೋಡಿ ಯಾವ ಥರ ಎಣ್ಣೆ ಎಲ್ಲ ತೇಲಿ ಬಂದಿದೆ ಅಂತ. ಸೊ ಇಷ್ಟಕ್ಕೇ ಆಫ್ ಮಾಡ್ಕೊಬಿಡಿ. ಈ ಕಡೆ ಚಪಾತಿ ನಡೆದಿದೆ. ಇವತ್ತು ನೋಡಿ ಚುನ್ಮರಿ ಒಗ್ಗರಣೆ ಹಾಕ್ತಾಯಿದ್ದೀವಿ. ನಮ್ಮ ಕಡೆ ಇದು ಸಾಯಂಕಾಲ ತುಂಬ ಸ್ಪೆಷಲು ಚುಮ್ಮರಿ, ಚಾ ಚುಮ್ಮರಿ. ಇಲ್ಲಿ ನೋಡಿ ಒಂದಿಷ್ಟು ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡಿದೆ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದಾರೆ ನೋಡಿ, ಅಗಲವಾದ ಪಾತ್ರೆ ಇಟ್ಟಿದ್ದೀವಿ. ಶೇಂಗಾ ಒಗ್ಗರಣೆಗೆ. ಇಲ್ಲಿ ನೋಡಿ ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡ್ಕೋತೀನಿ ಅಷ್ಟೆ, ಪೂರ್ತಿಯಾಗಲ್ಲ,
ಇದನ್ನು ಹಾಕಲಿ ಹಾಕಿ
ಪೂರ್ತಿಯಾಗೇನಲ್ಲ, ಸ್ವಲ್ಪ ಕ್ರಷ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಎಣ್ಣೆ ಹಾಕಿದ್ರು ಅಮ್ಮ. ಎಣ್ಣೆ ಕಾದ್ಮೇಲೆ ಸಾಸಿವೆ,
ನಾಲ್ಕು ನಾಲ್ಕು ಜೀರಿಗೆ ಜೀರಿಗೆ ಆಮೇಲೆ ಸ್ವಲ್ಪ ಕರ್ಪೂರ,
ಸಾಸಿವೆ ಸಿಡಿದ್ಮೇಲೆ ಜೀರಿಗೆ, ಕರಿಬೇವು. ಸಾರು ಸಿಡಿಯುತ್ತೆ, ಮುಂದೆ ಹೋದರೆ ಸಿಡಿಯುತ್ತೆ.
ಆಮೇಲೆ ಸ್ವಲ್ಪ ಶೇಂಗಾ ಬೀಜ.
ಶೇಂಗಾ.
ಶೇಂಗಾ ನೋಡಿ ಇದರಲ್ಲೇ ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಲೆ. ಹುರಿದ್ಬಿಟ್ಟು ಹಾಕ್ತಾರೆ, ಬಟ್ ಇದರಲ್ಲೇ ಹಾಕಿದರೆ ಅದು ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಂದ್ಸಲ ಟ್ರೈ ಮಾಡಿ. ಶೇಂಗಾ ಕೆಂಪಗಾದ್ಮೇಲೆ ನೋಡಿ ಬೆಳ್ಳುಳ್ಳಿ ಸ್ವಲ್ಪ, ಅರಿಶಿನ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರು.
ಆಮೇಲೆ ಸ್ವಲ್ಪ ಹಾಕೋಣ.
ಸೊ ಖಾರ ನೋಡಿ ರುಚಿಗೆ ತಕ್ಕಷ್ಟು.
ಓಕೆ.
ಸೊ ಸ್ನೇಹಿತರೆ ನೋಡಿ, simple ಚುನ್ಮರಿ ಒಗ್ಗರಣೆ, ಅದ್ರ ಜೊತೆ ಚಹಾ. ಸಂಜೆ ಒಳ್ಳೆ ಸ್ನ್ಯಾಕ್ಸು, ಹೆಲ್ದಿ, ಎಲ್ಲರೂ ಈಸಿಯಾಗಿ ಮಾಡ್ಕೋಬೋದು, 5 ನಿಮಿಷದಲ್ಲೇ ಆಗಿಬಿಡುತ್ತೆ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಚುನ್ಮರಿ ಎಲ್ಲ ಕಲಸಿದ ಮೇಲೆ ನೋಡಿ ಸ್ವಲ್ಪ ಸಕ್ಕರೆ ಪುಡಿ ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ನಾನು ಸ್ವಲ್ಪ ಸಕ್ಕರೆ ಪುಡಿ ಹಾಕ್ತೀನಿ.
ಅದು ಸಕ್ಕರೆ ಪುಡಿ ಹಾಕಿದಾಗ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ ಸ್ನೇಹಿತರೆ, ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ತಿರುಗಿಸಿ, ಎಲ್ಲದಕ್ಕೂ ಹತ್ಕೋಬೇಕು. ಅದು ಬಿಸಿ ಇರ್ತಾನೆ ಹತ್ಕೊಂಡ್ಬಿಟ್ರೆ ಟೇಸ್ಟಿಯಾಗಿರುತ್ತೆ. ಸೊ ಸ್ನೇಹಿತರೆ ನೋಡಿ, ಚುನ್ಮರಿ ರೆಡಿಯಾಗಿದೆ. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನೆಲ್ನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದ.